ನಮಸ್ಕಾರ.
ನಮಸ್ಕಾರ.
ನೀವಿಲ್ಲಿ ಉಡುಪಿಯಿಂದ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ಗೊತ್ತಾಯ್ತು. ಏನಿದೆ ನಿಮ್ಮ ಹತ್ರ ಪ್ರಾಡಕ್ಟ್ಸ್?
ನಮ್ಮ ಹತ್ರ ಏನಿದೆ ಪ್ರಾಡಕ್ಟ್ಸ್ ಹೇಳೋದ್ರಿಂದ ಮೊದಲು ನಮ್ಮ ಉಡುಪಿ ಕಿನಾರ ಮೀನುಗಾರ ಉತ್ಪಾದಕ ಕಂಪನಿ ಎಂಬುದು 2021 ಜನವರಿ 21ರಲ್ಲಿ ರಚನೆ ಆಗಿರುವಂತಹ ಕಂಪನಿ. ಇದು ಜಲಾನಯನ ಅಭಿವೃದ್ಧಿ ಇಲಾಖೆ, ಮೀನುಗಾರಿಕೆ ಇಲಾಖೆ ಮತ್ತು ಸ್ಪಾಡೈಸ್ ಸಂಪನ್ಮೂಲ ಸಂಸ್ಥೆ ಸ್ಪಾಡೈಸ್ ಇವರ ಮೂಲಕ ಇದೊಂದು ಕಂಪನಿ ರಚನೆ ಆಗಿಬಿಟ್ಟು ಒಂದು 300 ಜನ ಮೀನುಗಾರರ ಷೇರುದಾರನ್ನ ಒಂದು ಒಗ್ಗೂಡಿಸಿಕೊಂಡು ರೈತಾಸಕ್ತ ಗುಂಪನ್ನು ರಚನೆ ಮಾಡಿಸಿಕೊಂಡು ಆ ರೈತಾಸಕ್ತ ಗುಂಪಿನಲ್ಲಿ ಆಸಕ್ತಿ ಇರುವಂತಹ ಮಹಿಳೆಯರಿಂದ ಈ ಪ್ರಾಡಕ್ಟ್ ನ ರೆಡಿ ಮಾಡಿದ್ವಿ. ಇವಾಗ home made product ಮಹಿಳೆಯರಿಂದ ಆಗ್ತಿರೋ ಪ್ರಾಡಕ್ಟ್.
ಅಂದ್ರೆ home made products, home made products ಮತ್ತೆ ಮಹಿಳೆಯರಿಂದ ಆಗ್ತಾ ಇರ್ತಕ್ಕಂಥ ಪ್ರಾಡಕ್ಟ್ಸ್ ಹೋಮ್ ಮೇಡ್ ಅಂತೇಳಿ.
ಹೌದು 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 ಹೌದು.
ಓಕೆ, ಉಡುಪಿಯಲ್ಲಿ ನೀವು ಎಲ್ಲಿರೋದು?
ಸಾಸ್ತಾನ, ಬ್ರಹ್ಮಾವರ ತಾಲೂಕು, ಬ್ರಹ್ಮಾವರ ತಾಲೂಕು ಸಾಸ್ತಾನದಲ್ಲಿ.
ಸಾಸ್ತಾನದಿಂದ ಬ್ರಹ್ಮಾವರ ತಾಲೂಕು ಸಾಸ್ತಾನದಿಂದ ಇಲ್ಲಿಗೆ ಬಂದಿದ್ದೀರಾ.
ಹೌದು, ಇಲ್ಲಿ ಬಂದಿರೋದು.
ನಿಮ್ಮ ಹತ್ರ ಇರೋದೆಲ್ಲ ಫಿಶ್ ಪ್ರಾಡಕ್ಟ್ಸ್ ಅಥವಾ ಬೇರೆ ಏನೇನಿದೆ?
Fish products ನಮ್ಮಲ್ಲಿ
ಫಿಶ್ ಪ್ರಾಡಕ್ಟ್ಸ್ ಮಾತ್ರ. ಏನೇನ್ ಸಿಗತ್ತೆ?
ನಮ್ದು ಡ್ರೈ ಒಣ ಮೀನಿದ ಎಲ್ಲ ಇದು ಕ್ಲೀನ್ ಮಾಡಿ, ವಿತ್ ಕ್ಲೀನ್ ಮಾಡಿ ಒಂದು ಪ್ಯಾಕ್ ಮಾಡಿರುವಂತ ಒಣ ಮೀನಿದ ಫ್ರೈ ಐಟಮ್, ಆಮೇಲೆ ಚಟ್ನಿ, ಮೀನಿದ ಮತ್ತು ಚಟ್ನಿ, ಸಿಗಡಿದ ಚಟ್ನಿ, ಆಮೇಲೆ ಫಿಶ್ ಪಿಕ್ಕಲ್ಸ್, ಆಮೇಲೆ ಮಸಾಲ ಇತ್ಯಾದಿ.
Okay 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 okay
ಸಾಧಾರಣ ಈಗ ಒಂದು ಕಿನಾರ ಟೇಸ್ಟಿ ಅಂತ ನಾವು ಬ್ರ್ಯಾಂಡ್ ಅನಾವರಣ ಮಾಡ್ಕೊಂಡು ಕಿನಾರ ಟೇಸ್ಟಿ ಅಂತ ಬ್ರ್ಯಾಂಡ್ ಮುಖಾಂತರ ನಾವು ನಮ್ಮ ಪ್ರಾಡಕ್ಟ್ ನ ನಾವು ಮಾರ್ಕೆಟ್ ತಂದಿದ್ದೇವೆ. ಸಾಧಾರಣ 35 product ನಮ್ಮಲ್ಲಿ ಉತ್ಪಾದನೆ ಆಗ್ತಾ ಉಂಟು.
okay ಓಕೆ. ಮತ್ತೆ
ಇದ್ರ ಜೊತೆಗೆ ನಾವು ಮಹಿಳಾ ಮೀನುಗಾರಿಕೆ ಮತ್ತು ಮೀನುಗಾರಿಕೆ ಒಂದು ಪಚ್ಚಿಲೆ ಕೃಷಿ ಅಂತ ಒಂದು ಮಾಹಿತಿ ನೀಡಿಬಿಟ್ಟು ಸಾಧಾರಣ ಒಂದು ಮಹಿಳೆಯರಿಗೆ ಸ್ವಾವಲಂಬನೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ.
ಓಕೆ,
ಇಲ್ಲ
ಅಂದ್ರೆ ನಿಮ್ಗೆ ಮೀನುಗಾರರಲ್ಲಿ ಮಹಿಳೆಯರನ್ನ ಜಾಸ್ತಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಅನ್ಬಿಟ್ಟು, ಅಂದ್ರೆ ಅವರಿಂದಾನೇ ನೀವು ಫಿಶ್ ಗಳನ್ನ ಖರೀದಿ ಮಾಡಿ ಅವರ ಮುಖಾಂತರ ಮಹಿಳೆಯರಿಗೆ ಆ ಪ್ರಾಡಕ್ಟ್ಸ್ ನ ಮಾಡೋದಕ್ಕೆ ಕೊಟ್ಟು, ಸೊ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನೀವು ಇದನ್ನ ಮಾಡ್ತಾ ಇದ್ದೀರಾ.
ಜಾಸ್ತಿ ನಾವು ಇನ್ವಾಲ್ವ್ ಮಾಡ್ಕೊಂಡಿದ್ದೇವೆ, ಮಾಡಿದ್ದೇವೆ. ಹೌದು ಹೌದು, ಮಹಿಳೆಯರಿಗೆ ಬದುಕಲಿಕ್ಕೆ ನಮ್ಮ ನಾವು. ಹೌದು ಮೇಡಮ್,
ಸೊ ಹಾಗಾಗಿ ಬೆಂಗಳೂರಿಗೆ ನೀವು ಉಡುಪಿಯಿಂದ ಬಂದಿದ್ದೀರಾ.
ಬಂದಿದೆ. ಹೌದು
ಆಯ್ತಾ? ಏನೇನ್ ಪ್ರಾಡಕ್ಟ್ಸ್ ಇದೆ ನಿಮ್ಮ ಹತ್ರ ಇವಾಗ ಸದ್ಯಕ್ಕೆ?
ನೋಡಿ ಮೇಡಮ್, ಮಸಾಲಕ್ಕೆ ಹಾಕುವಂಥದ್ದು fish curry, ready masala fish curry.
ಓಕೆ, ಇದೇನು ರೆಡಿ ಮಸಾಲಾನ? Ready okay Okay.
ಇದಕ್ಕೆ ನೀವು ಕಾಯಿ ಹಾಲು ಬೇಕಾದ್ರೆ ಹಾಕ್ಬಿಟ್ಟು ಇದು ಮಾಡ್ಬೋದು, ಇಲ್ಲ ಹಾಗೆ ಫಿಶ್ ಪುಳಿ ಮಂಚ ಅಂತ ಅಲ್ಲ, ಅದ್ರ ಆ ರೀತಿ ಇರೋದು ಅದ್ರಲ್ಲಿ ಮಾಡ್ಬೋದು.
ಪುಳಿ ಮುಂಚಿ. ಓಕೆ ಓಕೆ okay.
ಆಮೇಲೆ fish fry masala, fish fry tawa fry ಮಾಡ್ಬೋದು.
ಹಾ ಹಾ.
ಆಮೇಲೆ ಗೀ ರೋಸ್ಟ್, ಈ ಕ್ರ್ಯಾಬು, ಪ್ರಾನ್ಸ್, ಆಮೇಲೆ ಸ್ಕ್ವಿಡ್ ಅಂತ ಐಟಮ್ಗೆ ಗೀ ರೋಸ್ಟಿಗೆಲ್ಲ ಉತ್ತಮವಾದ ಒಳ್ಳೆ ಟೇಸ್ಟ್ ಇರುತ್ತೆ.
ಓಕೆ ಓಕೆ.
ಆಮೇಲೆ ಇದರಲ್ಲಿ ಒಂದು 4 ವೆರೈಟಿ ಪಿಕಲ್ಸ್ ಇದೆ.
ಪಿಕಲ್ಸ್, ಫಿಶ್ ಇದೆ ಪಿಕಲ್ಸ್.
ಫಿಶ್ ಪಿಕಲ್ಸ್, ಹೌದೌದು, ಬಂಗಡ ಪಿಕಲ್ಸ್, ಪ್ರಾನ್ಸ್ ಪಿಕಲ್ಸ್, ಆಮೇಲೆ ಸ್ಕ್ವಿಡ್ ಪಿಕಲ್ಸ್, ಟೂನಾ ಪಿಕಲ್ಸ್ ಅಂತ ಇದೆ, 4 ಟೈಪ್ ಉಂಟು.
ಓಕೆ. ಹಾ. ಓಕೆ.
ಆಮೇಲೆ ಇದು ನಾವು ಚಾಟಿ ಅಂತೇವೆ, ಬೇರೆ ಕಡೆ ಸ್ವರ ಅಂತೇವೆ, ಆಮೇಲೆ ಶಾರ್ಕ್ ಫಿಶ್ ಅಂತೇವೆ ನಾವು.
ಹ್ಮ್ ಹ್ಮ್.
ಇದು ನೋಡಿ, ಅದ್ರದ್ದು ಪೀಸ್ ಮಾಡಿಬಿಟ್ಟು ಮಸಾಲೆ, ಇದು ಮಸಾಲ ಜೊತೆಗೆ ರೆಡಿ ಟು ಈಟ್.
ಓಕೆ ಓಕೆ.
ಆಮೇಲೆ ಹೌದು, ರೆಡಿ ಟು ಈಟ್ ಅಡೋ fish ಅಂತ, ಆಮೇಲೆ ಸೋಲ್ ಫಿಶ್ ಅಂತ ನಂಗಂತೇವೆ ನಾವು, ಆಮೇಲೆ ಬಂಗಡ ಫಿಶ್, ಆಮೇಲೆ ಸಿಲ್ವರ್ ಫಿಶ್, ಇದು ಪ್ರಾನ್ಸ್ ಚಟ್ನಿ, ಆಮೇಲೆ ಒಣ ಮೀನಿದು ಕ್ಲೀನ್ ಮಾಡಿರುವಂತದ್ದು.
ಇದು ready to eat. Okay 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 okay.
ಇಷ್ಟು ಐಟಮ್ ಇವತ್ತ ಇದೆ. ಟೋಟಲ್ ನಮ್ಮಲ್ಲಿ ಇರೋದು 35 ಐಟಮ್ ಇದೆ. 35 Item ready ಟು ಕುಕ್ ಉಂಟು, ರೆಡಿ ಟು ಈಟು ಉಂಟು, ready to eat ಉಂಟು.
ನಂಗೆ okay, ready to cook, ready to eat ಎರಡು ಇದೆ ನಿಮ್ಮ ಹತ್ರ.
ಎರಡು ಇದೆ.
ಮತ್ತೆ ಇನ್ನೊಂದು ವಿಷಯ ಹೇಳಿ, ಇವಾಗ ನಿಮ್ದು ಪ್ರಾಡಕ್ಟ್ಸ್ ಏನಿದೆ ಅದನ್ನ ನೀವು ಸ್ಟಾಲ್ಗಳಲ್ಲಿ ಇಟ್ಕೊಂಡು ಅಥವಾ ನಿಮ್ದು ಕಿನಾರ ಏನು ಸಾಸ್ತಾನದಲ್ಲಿ ಇದೆ ಅಲ್ಲಿ ಮಾತ್ರ ಸಿಗತ್ತಾ ಅಥವಾ ನಿಮ್ಮ ಆನ್ಲೈನ್ ಅಲ್ಲಿ ನಿಮ್ಗೆ?
ಹೌದು, ಕಿನಾರ ಇಲ್ಲ, ನಾವು ಆಲ್ ಕರ್ನಾಟಕ ನಾವು ಸಪ್ಲೈ ಕೊಡ್ತಿದ್ದೇವೆ ನಾವು ಬಸ್ಸಲ್ಲಿ.
ಓಕೆ, ಆನ್ಲೈನ್ ಅಲ್ಲಿ ನಿಮ್ಗೆ ಅಥವಾ ವಾಟ್ಸ್ಆಪ್ ಮುಖಾಂತರ ಏನಾದ್ರು?
ಅದು ಆನ್ಲೈನ್ ವಾಟ್ಸಪ್ ಮುಖಾಂತರ ನಾವು ಇದು ಮಾಡಿದ್ರೆ ನಾವು ಸಪ್ಲೈ
ಓಕೆ, ಎಲ್ಲ ಅಂದ್ರೆ ಆಲ್ ಓವರ್ ಇಂಡಿಯಾ ನಿಮ್ಮ ಪ್ರಾಡಕ್ಟ್ಸ್ ನ ಮುಟ್ಸೋದಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ.
All over India ಇದೆ.
ಸೊ ಓಕೆ, ನಾನು ಒಬ್ಳು ಉಡುಪಿಯವಳಾಗಿ ನನ್ಗೆ ತುಂಬಾ ಖುಷಿ ಆಯ್ತು ಉಡುಪಿಯವ್ರನ್ನ ನಾನು ಇಲ್ಲಿ ಬೆಂಗಳೂರಲ್ಲಿ ನೋಡ್ತಾ ಇದ್ದೀನಿ ಅಂತ. ಯಾಕಂದ್ರೆ ಸಮುದ್ರ ಬೆಂಗಳೂರಲ್ಲಿ ಇಲ್ಲ, ಮೀನ್ ಮಾತ್ರ ಬೆಂಗಳೂರಿಗೆ ಬರ್ತಾ ಇದೆ ತಿನ್ನೋದಕ್ಕೆ. ಎನಿವೆ, ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ? ಹೇಗೆ ಅವ್ರನ್ನ, ಅಂದ್ರೆ ನನ್ನ ಒಂದು ವ್ಯೂವರ್ಸ್ ನಿಮ್ಮನ್ನ ಹೇಗ್ ಕಾಂಟ್ಯಾಕ್ಟ್ ಮಾಡೋದು ಅಂತ ಅನ್ಬಿಟ್ಟು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Contact number 9538505031, 9686505031.
okay Okay, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ.
ಈ ನಂಬರಿಗೆ ಕಾಲ್ ಮಾಡಿದ್ರು, ವಾಟ್ಸಪ್ ಮಾಡಿದ್ರು, ಏನ್ ಪ್ರಾಡಕ್ಟ್ ಬೇಕಂತ ಹೇಳಿದ್ರು ಅಲ್ಲಿ ಅಡ್ರೆಸ್ ಡೆಲಿವರಿ ಕೊಡ್ತೇವೆ.
ಓಕೆ, ಡೆಲಿವರಿ ಕೊಡ್ತೀರಾ? ಓಕೆ, ಎಷ್ಟು ದಿನಗಳ ಮೇಳದಲ್ಲಿ ಇರ್ತೀರಾ ನೀವು ಇಲ್ಲಿ?
ಇದು 3 ಡೇಸ್ ಇರ್ತೇವೆ, 3 ಡೇಸ್ ಇರ್ತೇವೆ.
3 ಡೇಸ್ ಇರ್ತಾರೆ. ಓಕೆ
ಆಮೇಲೆ ಹೋಗುವಾಗ ಇಲ್ಲಿ ಬೇರೆ ಬೇರೆ ಇದು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗ್ತೇವೆ ನಾವು ಬೇರೆ ಬೇರೆ ಇಲ್ಲಿ ಬೆಂಗಳೂರಲ್ಲಿ.
ಓಕೆ ಓಕೆ ಓಕೆ. ಒಂದು ವಿಶೇಷತೆ ಏನು ಅಂತ ಕೇಳ್ಪಟ್ಟೆ ಅಂದ್ರೆ, ಮಹಿಳೆಯರಿಗೋಸ್ಕರ ಮಹಿಳೆಯರಿಗಾಗಿ ನೀವು ಈ ಪ್ರಾಡಕ್ಟ್ಸ್ ಗಳನ್ನ ಅಂದ್ರೆ ಕೊಂಡ್ಕೊಳ್ಳೋರು ಇರ್ಬೋದು, ನೀವು ಸೇಲ್ ಮಾಡೋರು ಇರ್ಬೋದು, ಎಲ್ಲರೂ ಮಹಿಳೆಯರನ್ನೇ ನೀವು ಸ್ವಾವಲಂಬನೆ ಆಗಿ ಬದುಕ್ಬೇಕು ಅನ್ನೋದನ್ನ ಕಳ್ಸ್ಕೊಡ್ತಾ ಇದ್ದೀರಾ.
ಅವರಿಂದ ನಾವು ಕೊಂಡ್ಕೊಂಡು ಮಹಿಳೆಯರು ಸ್ವಾವಲಂಬಿ ಆಗ್ತದೆ. ಹೌದು.
ತುಂಬಾ thanks.
ಇದ್ರ ಜೊತೆಗೆ ನಾವು ಪಚ್ಚಿಲೆ ಕೃಷಿ ಅಂತ ಇದ್ದೇವೆ ಮೇಡಮ್.
ಹಾ, ಓಕೆ, ಏನಿದು
ಇಲ್ಲಿ ಬನ್ನಿ ಮೇಡಮ್. ಪಚ್ಚಿಲೆ ಕೃಷಿ ಅಂತ
ಏನಿದು?
ಇಲ್ಲಿ ನೋಡಿ, ಪಚ್ಚಿಲೆ ಅಂತ. ಇದು ಸಮುದ್ರದಲ್ಲಿ ಇರುವಂತ ಒಂದು ಪ್ರಭೇದ ಇದು.
ಓಕೆ
ಇದು ಮಾಂಸಾಹಾರಿ, ಇದು ಮೀನಿದು.
ಓಕೆ, ಓಹೋ, ಓಕೆ,
ಈ ಪಚ್ಚಿಲೆ ಕೃಷಿ ಸಮುದ್ರ ಬಂಡೆಕಲ್ಲು ಕಚ್ಕೊಂಡಿರುತ್ತಲ್ಲ, ಅದನ್ನ ತಂದ್ಬಿಟ್ಟು ನಾವು ಇಲ್ಲಿ ಮಹಿಳೆಯರ ಮುಖಾಂತರ ಸಪ್ರೇಟ್ ಸಪ್ರೇಟ್ ಇದು ಮಾಡ್ತೇವೆ ನಾವು.
ಹಾ,
ಈ ರೀತಿ ಬಿಡಿ ಬಿಡಿ ಹಾಕ್ತೇವೆ.
ಓಕೆ ಓಕೆ,
ಆಮೇಲೆ ಅದನ್ನ ಬಟ್ಟೆಯಲ್ಲಿ ಇಟ್ಬಿಟ್ಟು ರೋಪಲ್ಲಿ ಹಾಕ್ಬಿಟ್ಟು ನಾವು ರೆಡಿ ಮಾಡ್ಬಿಟ್ಟು ಈ ರೀತಿ ನದಿಯಲ್ಲಿ, ಉಪ್ಪು ಮಿಶ್ರಿತ ನದಿಯಲ್ಲಿ ಚಪ್ರ ಮಾಡ್ತೇವೆ.
ಹಾ ಹಾ, ಓಕೆ, ಹಾ ಹಾ, ಓಕೆ
ಆ ಚಪ್ರದೆಲ್ಲ ಕಟ್ಬಿಟ್ಟು ಈ ರೀತಿ ಮಾಡ್ತೇವೆ. ಈ ರೀತಿ ರೋಪ್ ಆಗತ್ತದ ಅದು. ಈ ರೋಪ್ ಅನ್ನೋದು ಈ ಚಪ್ರ ನಾವು ಕಟ್ಟಿದ ಒಂದು 4-5 ದಿನದಲ್ಲಿ ಈ ಮರಿ ಅನ್ನೋದು ಆ ರೋಪಿಗೆ ಕಚ್ಕೊಂಡಿರುತ್ತೆ, ಬಟ್ಟೆ ಕರಗಿ ಹೋಗುತ್ತೆ.
ಓಕೆ, ಹಾ ಹಾ ಹಾ,
ಆ ರೋಪಲ್ಲಿ ಕಚ್ಕೊಂಡು ಬೆಳೀತಾ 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 ಆಮೇಲೆ ಇಲ್ಲಿ ನೋಡಿ ಮೇಡಮ್, ಈ ರೀತಿ ಬಟ್ಟೆ ಬಿಚ್ಚುತ್ತೆ ಚಿಕ್ಕದಾಗಿ.
ಓಕೆ, ಓ, ಈ ರೀತಿ ಆಗತ್ತೆ. ಓಕೆ ಓಕೆ,
ಇವ್ರು ನಮ್ಮ ಮೀನುಗಾರಿಕೆ JD ಅವರು ವಿವೇಕ್ ಸರ್ ಅಂತ ತುಂಬಾ ಸಪೋರ್ಟ್ ಆಗಿ ನಮ್ಮ ಇದು ಮಾಡ್ತಾ ಇದ್ರು.
ಹಾ, ಓಕೆ
ಅದ್ರ ಜೊತೆಗೆ ಮೀನುಗಾರಿಕೆ CMFR Geetha madam ಅಂತ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು.
ಓಕೆ,
ಇದು ನಾವು ಲಾಸ್ಟ್ ಟೈಮ್ ವಿಶ್ವ ಮೀನುಗಾರಿಕೆ ದಿನಾಚರಣೆ ದಿವಸ ಬೆಂಗಳೂರಿಗೆ ಬಂದಾಗ ನಾವು ಸ್ಟಾಲ್ ಇಟ್ಟಿರೋದು. ಅದ್ರ ಜೊತೆಗೆ ನಾವು ಏನ್ ಬೆಳೆದಿರ್ತೇವೆ ಅದನ್ನು ಇಟ್ಟಿದ್ದೇವೆ.
ಹ್ಮ್ ಹ್ಮ್, ಓಕೆ
ಇಲ್ಲಿ ಅವಕಾಶ ಸಿಕ್ಕಿಲ್ಲ, ಸಿಕ್ಕಿದ್ರೆ ನಾವು ಅದನ್ನು ಇಡುವ ಒಂದು ಅವಕಾಶ ಇತ್ತು.
ಓಕೆ
ಇಲ್ಲಿ ನೋಡಿ, ಈ ರೀತಿ ಆಗುತ್ತೆ. ಬಾಳೆ ಬಾಳೆ ತರ ಆಗುತ್ತೆ 6 ತಿಂಗಳಲ್ಲಿ.
ಓಕೆ, ಹಾ, ಓಕೆ,
ಆ ಬಟ್ಟೆ ಅದು ಬಿಟ್ಟು ಬೆಳೆದ ಬೆಳೀತಾ ಅದಕ್ಕೆ ನಾವು ಫುಡ್ ಹಾಕ್ಬೇಕಂತಿಲ್ಲ. ನದಿಯಲ್ಲಿ ಏರಿಳಿತ ಇರುತ್ತಲ್ಲ, ಆ ಏನ್ ಬರುತ್ತೆ ಅದು ತಿನ್ಕೊಂಡು ಬೆಳೆಯುತ್ತದೆ.
ಓ,
ಒಂದು 6ರಿಂದ 8 ಕೆಜಿ ತನಕ ಬೆಳೆಯುತ್ತದೆ.
ಹಾ ಹಾ, ಓಕೆ,
ಅದನ್ನ ನಮ್ಮ ಸಾಧಾರಣ ಒಂದು ಮಹಿಳೆಯರ ಗ್ರೂಪ್ ಮಾಡಿಬಿಟ್ಟು ಮಹಿಳೆಯರ ಇದ್ರ ಮುಖಾಂತರ ಇಲ್ಲಿ ಸಾಧಾರಣ ಒಂದು ನಮ್ಮ ಇವಾಗ 200 ರೈತರು ಇದ್ರ ಮಾಡ್ತಾ ಇದ್ರು.
ಹಾ ಹಾ, ಹ್ಮ್ ಹ್ಮ್ ಹ್ಮ್,
200 ರೈತರಲ್ಲಿ ಸಾಧಾರಣ ಒಂದು 160 ಜನ ಮಹಿಳೆಯರು ಇದನ್ನ ಸ್ವಾವಲಂಬಿ ಬದುಕು ರೀತಿ ಮಾಡ್ತಿದ್ರು.
ಓಕೆ,
ನಮ್ಮ ಜಿಲ್ಲಾ ಪಂಚಾಯತ್ CS ಆಗಿರುವ CO ಆಗಿರೋ ಇವರು ಪ್ರಸನ್ನ ಸರ್ ಅವರು ಪ್ರಶಂಸೆ ಮಾಡಿದ್ರು ಮಹಿಳೆಯರಿಗೆ.
ಹ್ಮ್ ಹ್ಮ್, ಓಕೆ
ಯಾಕಂದ್ರೆ ಸಂಜೀವಿನಿ ಮಹಿಳೆಯರನ್ನ ಒಟ್ಟುಗೂಡಿಸ್ಕೊಂಡು ಇವರಿಗೆಲ್ಲ ಸ್ವಾವಲಂಬಿ ಮಾಡ್ತಿದ್ದೇವೆ.
ಓಕೆ
ಕಡಿಮೆ ಬಜೆಟ್ ಅಲ್ಲಿ ಒಂದು ಉತ್ತಮ ಆದಾಯ ಬರುವಂತ ವ್ಯವಹಾರ ಅಲ್ವಾ ಅದು.
ಓಕೆ. ಒಂದು ಖುಷಿ ಏನಂತ ಹೇಳಿದ್ರೆ, ಕರಾವಳಿ ತೀರದ ಮಹಿಳೆಯರನ್ನ ನೀವು ತುಂಬಾ ಚೆನ್ನಾಗಿ ಪ್ರೋತ್ಸಾಹಿಸ್ತಾ ಇದ್ದೀರಾ.
ಹೌದು,
ಸ್ಪೆಷಲಿ ಮೀನುಗಾರಿಕೆ ಅಂತ ಏನು ನಮ್ಮ ಮಹಿಳೆಯರು ತಮ್ಮ ಜೀವನೋಪಾಯಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಮೀನುಗಾರಿಕೆಯನ್ನ. ಅದನ್ನ ವೆರೈಟೀಸ್ ಆಫ್ ಫುಡ್ ಪ್ರಾಡಕ್ಟ್ಸ್ ಮುಖಾಂತರ ನೀವು ಜನಗಳಿಗೆ ತಲುಪ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ತುಂಬಾ thanks. ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ಉಡುಪಿಯಿಂದ ಇಲ್ಲಿಗೆ ಬಂದಿರೋದಂತೂ ಇನ್ನೂ ಖುಷಿ ಆಯ್ತು ನನ್ಗೆ. ಎನಿವೆ, ಸಾಸ್ತಾನಕ್ ಬಂದಾಗ ನಿಮ್ಮನ್ನ ಖಂಡಿತ ಭೇಟಿ ಆಗ್ತೀನಿ. ನಿಮ್ಮ ಸ್ಟಾಲ್ ನ ಇನ್ನೊಂದ್ಸಲ ನಾವು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ನಮ್ಮ ಚಾನಲ್ ಅಲ್ಲಿ ಪ್ರಯತ್ನ ಮಾಡೋಣ.
ಓಕೆ.
ತುಂಬಾ thanks. ನೀವು team work, team work, team Kinara.
ಇವರೆಲ್ಲ ನಮ್ಮ ಕಿನಾರ team, team Kinara.
Yes, really it's proud moment ನನ್ಗೆ. ಯಾಕಂತಂದ್ರೆ ಉಡುಪಿಯವರೇ ಸೇರ್ಕೊಂಡ್ ಮಾಡ್ತಾ ಇರೋದ್ರಿಂದ ಬಹಳ ಖುಷಿ ಆಗ್ತಾ ಇದೆ.
ಬನ್ನಿ
ಸ್ಪೆಷಲಿ ಹೆಣ್ಮಕ್ಳು, ಸ್ಪೆಷಲಿ ಹೆಣ್ಮಕ್ಳು.
ಎಲ್ಲ ಬನ್ನಿ, ಎಲ್ಲ ಬನ್ನಿ. ಹೌದು
ಆದ್ರೆ ನಮ್ಮ ಹೆಣ್ಮಕ್ಳು ಮಾತಾಡ್ತಾನೆ ಇಲ್ಲ,
ಹೌದು.
ನಮ್ಮ ಹೆಣ್ಮಕ್ಳು ಮಾತಾಡ್ತಾ ಇಲ್ಲ.
ಮುತ್ತಿನಂತ ಮಾತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಟೀಮ್ ಕಿನಾರ.
ನಮ್ಮ ಉಡುಪಿ, ನಮ್ಮ ಕರಾವಳಿ.